ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ಡಿಸೈನ್ನ ನಾನಿಲ್ಲಿ ಸ್ಯಾಂಪಲ್ಗೆ ಅಂತ ತೋರಿಸ್ತಾ ಇರೋದ್ರಿಂದ ಲೇಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ನೋಡಿ, ಈ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಅಂತ ಆರು ಎಳೆ ಥ್ರೆಡ್ನ ತೊಗೊಂಡು ಈ ರೀತಿ ಒಂದು ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಹತ್ತನೇ ನಂಬರ್ ಕ್ರೋಶನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನೀವೇನಾದರೂ ಸ್ಯಾರಿಗೆ ಹಾಕ್ಕೊಳ್ಳೋ ಹಾಗಿದ್ರೆ ಸ್ಟಾರ್ಟಿಂಗ್ ನೋಡಿ, ಇಲ್ಲಿ ನಾವೇನು ಸ್ಟಾರ್ಟ್ ಮಾಡ್ತೀವಲ್ಲ ಅಲ್ಲಿ ಒಂದು ಒಂದು ಎರಡು ಸರಿ ಗಂಟನ್ನು ಹಾಕಿ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ನಾನು ಸ್ಯಾಂಪಲಿಗೆ ತೋರಿಸ್ತಾ ಇರೋದ್ರಿಂದ ನೋಡಿ ಈ ರೀತಿ ಜಸ್ಟ್ ನೋಡಿ ಈ ಥರ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಲಾಕ್ನ ಮಾಡ್ತಾಯಿದ್ದೀನಿ. ನಾನು ಆಗಲೇ ಹೇಳ್ದಾಗೆ ನೀವೇನಾದರೂ ಸೀರೆಗೆ ಹಾಕ್ಕೊಳ್ಳೋ ಹಾಗಿದ್ರೆ ಗಂಟು ಹಾಕಿ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಮೊದಲನೇದಾಗಿ ಇಲ್ಲಿ ನಾನು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶ ಅಥವಾ ಲಾಕ್ ಅಂತ ಕೂಡ ಕರೀತಾರೆ ಇದನ್ನು. ಈಗ ಇಲ್ಲೇ ನೋಡಿ ಒಂದು ಚೈನ್ನ ಹಾಕ್ಕೋತೀನಿ. ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತಗೋತೀನಿ. ಥ್ರೆಡ್ನ ತಗೊಂಡು ನೋಡಿ ಈ ಥರ ಸ್ಲ್ಯಾಂಟಿಂಗಾಗಿ ಇಟ್ಕೋಬೇಕು. ನೀಡಲ್ ಹಾಕಿ ಸ್ವಲ್ಪ ಅಷ್ಟೇ, ಸ್ವಲ್ಪ ಸ್ಲ್ಯಾಂಟಿಂಗ್ ಇಟ್ಕೊಂಡ್ರೆ ಸಾಕಾಗುತ್ತೆ. ಥ್ರೆಡ್ನ ಈ ಥರ ಮೇಲೆ ತೊಗೊಂಬರ್ತೀನಿ. ಈ ಮೇಲೆ ಥರ ಥ್ರೆಡ್ನ ಸ್ವಲ್ಪ ಆದಷ್ಟು ಈ ರೀತಿ ಉದ್ದ ಮಾಡಿಕೊಂಡು ಹಿಡ್ಕೋಬೇಕಾಗತ್ತೆ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋತೀನಿ. ಅದೇ ಗ್ಯಾಪಲ್ಲೇ ನೋಡಿ, ಇಲ್ಲೇನು ನಾವು ಥ್ರೆಡ್ ತೊಗೊಂಡಿದ್ವಲ್ಲ, ಇಲ್ಲೇನು ಥ್ರೆಡ್ ತೊಗೊಂಡಿರ್ತೀವಲ್ಲ ಅದೇ ಗ್ಯಾಪಲ್ಲೇ ಮತ್ತೆ ನೀಡಲ್ ಹಾಕಿ ಥ್ರೆಡ್ನ ಈ ರೀತಿ ಮೇಲೆ ತೊಗೊಂಬರ್ತೀನಿ. ಮತ್ತು ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ಅದೇ ಗ್ಯಾಪಲ್ಲಿ ಹೋಗಿ ನೀಡಲ್ ಹಾಕಿ ಥ್ರೆಡ್ನ ಈ ರೀತಿ ಮೇಲೆ ತರಬೇಕು. ಮೂರು ಸಾರಿ ಆಯಿತು. ಮತ್ತು ನೀಡಲ್ ಮೇಲೆ ಥ್ರೆಡ್ ತಗೋತೀನಿ. ಅದೇ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಈ ರೀತಿ ಥ್ರೆಡ್ನ ತೊಗೊಂಬರ್ಬೇಕು. ಅಷ್ಟನ್ನು ಈ ರೀತಿ ಕೈಯಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕಾಗತ್ತೆ.
ಈಗ ಇಷ್ಟರೊಳಗೂ ಒಂದೇ ಸರಿ ಥ್ರೆಡ್ನ ಆಚೆ ತರಬೇಕು. ನೋಡಿ, ಈ ರೀತಿ ಥ್ರೆಡ್ನ ಆಚೆ ತಗೊಂಬರ್ಬೇಕಾಗತ್ತೆ. ಕಂಬದಿಂದ ಮಾತ್ರ ಥ್ರೆಡ್ನ ಆಚೆ ತರಬೇಕು. ಇದು ಇರುತ್ತಲ್ಲ, ಇದು ಹಾಗೇ ಇರಲಿ. ನೋಡಿ, ಫಸ್ಟು ಇದು ಇದನ್ನು ಹಾಗೆ ಇಟ್ಕೊಂಡು ಇದರೊಳಗಡೆ ನಾವು ಈ ರೀತಿ ಒಂದು ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಈ ಎರಡು ಥ್ರೆಡ್ಡಿಂದನೂ ಥ್ರೆಡ್ನ ಆಚೆ ತಂದು ಲಾಕ್ ಮಾಡ್ಕೋಬೇಕು. ಈಗ ಇಲ್ಲಿ ಒಂದು ಲಾಕ್ ಮಾಡ್ಕೊಂಡಿರ್ತೀವಲ್ಲ ಸ್ನೇಹಿತರೆ, ಒಂದು ಲೇಸ್ ಥರ ಫಾರ್ಮ್ ಆಗಿರುತ್ತೆ ನಮಗೆ. ನೋಡಿ, ತೋರಿಸ್ತೀನಿ. ನೋಡಿ, ಈ ಥರ ಒಂದು ಲೇಸ್ ಥರ ಫಾರ್ಮ್ ಆಗಿರುತ್ತೆ. ಈಗ ನಾವು ಇದರೊಳಗಡೆ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಥ್ರೆಡ್ನ ತಂದು ಒಂದ್ಸರಿ ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಮತ್ತು ಅದೇ ಥರ ಥ್ರೆಡ್ನ ತಂದು ಎರಡು ಸಿಂಗಲ್ ಕ್ರೋಶ, ಮೂರು, ನಾಲ್ಕು, ಐದು, ಆರು, ಆರು, ಏಳು. ನೋಡಿ, ಏಳು ಸಿಂಗಲ್ ಕ್ರೋಶಗಳನ್ನ ಮಾಡಿಕೊಂಡೆ. ಏಳು ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ನೋಡಿ, ಡಿಸೈನು ಈ ರೀತಿ ಒಂದು ಪೆಟಲ್ ಥರ ಫಾರ್ಮ್ ಆಗುತ್ತೆ. ಈಗ ಬೇಕು ಅಂದರೆ ನಿಮಗೆ ಇಡ್ಸುತ್ತೆ ಅಂದರೆ ಇನ್ನೂ ಒಂದು ಮಾಡ್ಕೋಬೋದು. ನೋಡೋಣ, ಎಂಟು ಮಾಡಿ ನೋಡ್ತೀನಿ. ಎಂಟು ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈಗ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಇಲ್ಲಿ ನಾನು ಈ ಸೈಜ್ದು ಬೀಡ್ ಹಾಕ್ಕೋತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಬೀಡ್ ಲಾಕ್ ಮಾಡಿಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತೊಗೊಂಡು ನೋಡಿ ಈ ರೀತಿ ನೋಡಿಕೊಂಡು ನೋಡಿಕೊಂಡು ಸ್ಲ್ಯಾಂಟಿಂಗಾಗಿ ನೋಡಿ ಈ ರೀತಿ ಸ್ಲ್ಯಾಂಟಿಂಗಾಗಿ ಹಿಡ್ಕೊಂಡು ಕರೆಕ್ಟಾಗಿ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಡಲ್ ಹಾಕಿ ಥ್ರೆಡ್ನ ಈ ರೀತಿ ಮೇಲೆ ತರಬೇಕು. ಮೇಲೆ ತಂದು ಹೀಗೇ ಇಟ್ಕೊಂಡಿರಬೇಕು. ಮತ್ತು ನೀಡಲ್ ಮೇಲೆ ಥ್ರೆಡ್ ತೊಗೋಬೇಕು. ಮತ್ತು ಅದೇ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಹಾಗೆಯೇ ಇಟ್ಕೊಂಡಿರಬೇಕು. ಮತ್ತು ನೀಡಲ್ ಮೇಲೆ ಥ್ರೆಡ್ ತೊಗೋಬೇಕು.
ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತಂದು ಹಾಗೆಯೇ ಇಟ್ಕೊಂಡಿರಬೇಕು. ಸ್ನೇಹಿತರೆ, ನಿಮಗೆ ಇಲ್ಲಿ ಮೂರು ಸರಿನಾದರೂ ಹಾಕ್ಕೋಬೋದು ಅಥವಾ ನಾಲ್ಕು ಸರಿನಾದರೂ ಈ ಥರ ಹಾಕೋಬೋದು. ನಾಲ್ಕು ಸರಿ ಇಟ್ಕೊಳ್ಳೋದಕ್ಕೆ ಕಷ್ಟ ಅಂತ ಅನ್ಸಿದ್ರೆ ತ್ರೀ ಟೈಮ್ಸೇ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಾನು ಫೋರ್ ಟೈಮ್ಸೇ ಮಾಡ್ಕೋತೀನಿ, ನೋಡೋಣ. ತ್ರೀ ಟೈಮ್ಸ್ ಒಂದು ಸರಿ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ಎಲ್ಲ ಥ್ರೆಡ್ನು ಆಚೆ ತರಬೇಕು. ಆಚೆ ತಂದು ಫಸ್ಟ್ ಒಂದರಲ್ಲಿ ನಾವು ಈ ರೀತಿ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದರಲ್ಲಿ ಕೂಡ ಲಾಕ್ನ ಮಾಡ್ಕೋಬೇಕಾಗತ್ತೆ. ಈಗ ಆಗಲೇ ಹೇಳ್ದಾಗೆ ಇಲ್ಲೊಂದು ಲೇಸ್ ಥರ ಫಾರ್ಮ್ ಆಗಿರುತ್ತಲ್ವ, ಅದರೊಳಗಡೆ ನೀಡಲ್ ಹಾಕಿ ಥ್ರೆಡ್ನ ತಂದು ಮತ್ತು ಏಳು ಅಥವಾ ಎಂಟು ಎಷ್ಟು ಇಡ್ಸುತ್ತೋ ನೋಡಿಕೊಂಡು ಅಷ್ಟು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಎಂಟು ಸಿಂಗಲ್ ಕ್ರೋಶಗಳಾಯಿತು. ಈಗ ಸ್ವಲ್ಪ ಥ್ರೆಡ್ನ ಮೇಲೆ ತೆಗೆದು ಇಲ್ಲಿ ಇನ್ನೊಂದು ಬೀಡ್ ಹಾಕೋತೀನಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮತ್ತು ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಇದೇ ಥರ ಈಗ ನೀಡಲ್ ಮೇಲೆ ಥ್ರೆಡ್ ತೊಗೊಂಡಿದ್ದಾಯಿತು. ಸ್ಲ್ಯಾಂಟಿಂಗ್ ಆಗಿ ಸ್ವಲ್ಪ ಸ್ಲ್ಯಾಂಟಿಂಗ್ ಅಷ್ಟೇ, ತುಂಬ ದೂರ ತೊಗೊಂಡು ಹೋಗಬಾರ್ದು. ನೀಡಲ್ ಮೇಲೆ ಥ್ರೆಡ್ ತಂದು ಹಾಗೆಯೇ ಇಟ್ಕೋಬೇಕು. ಮತ್ತು ಇದೇ ಥರ ಫೋರ್ ಟೈಮ್ಸ್ ನಾವು ನೀಡಲ್ ಮೇಲೆ ಥ್ರೆಡ್ನ ತಂದು ಹಾಗೆಯೇ ಇಟ್ಕೋಬೇಕಾಗತ್ತೆ. ನೋಡಿ, ಅಷ್ಟನ್ನು ತೊಗೊಂಡ್ಬಂದಿದ್ದಾಯಿತು. ಫಸ್ಟ್ ಈ ರೀತಿ ಥ್ರೆಡ್ನ ತಂದು ಒಂದು ಸರಿ ಫಸ್ಟ್ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೊಂದು ಸರಿ ಲಾಕ್ನ ಮಾಡ್ಕೋಬೇಕು. ಈಗ ಮತ್ತೆ ಈ ಲೇಸ್ ಒಳಗಡೆ ಹೋಗಿ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಮತ್ತೆ ಇಲ್ಲಿ ಎಂಟು ಸಿಂಗಲ್ ಕ್ರೋಶಗಳನ್ನ ಮಾಡಿ ತೋರಿಸ್ತೀನಿ. ಸ್ನೇಹಿತರೆ, ಇಲ್ಲಿ ಒಂದಷ್ಟು ದೂರ ನಾನು ಡಿಸೈನ್ನ ಹಾಕಿ ತೋರಿಸಿದ್ದೀನಿ ನೋಡಿ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೋಬೇಕಾಗತ್ತೆ. ನಾವು ಈ ಡಿಸೈನ್ನ ಸೀರೆಗೆ ಬೇಕಾದರೂ ಹಾಕ್ಬೋದು, ಇಲ್ಲ ಗ್ರ್ಯಾಂಡ್ ದುಪ್ಪಟ್ಟಗಳು, ಬಾರ್ಡರ್ ಇರೋವಂಥ ದುಪ್ಪಟ್ಟಗಳೇನಾದರೂ ಇದ್ದರೆ ಅದಕ್ಕೂ ಕೂಡ ನಾವು ಈ ಡಿಸೈನ್ನ ಮಾಡ್ಕೋಬೋದು. ಲಾಸ್ಟ್ನೇದಾಗಿ ನಾನು ಇನ್ನೊಂದು ಈ ರೀತಿ ಆರ್ಚ್ ಮಾಡೋದನ್ನು ತೋರಿಸ್ತೀನಿ ನೋಡಿ. ಸ್ವಲ್ಪ ಈ ಮಧ್ಯೆ ನಾವೇನು ಗ್ಯಾಪ್ ಬಿಡ್ತೀವಿ ಅಲ್ವಾ, ಸ್ಪೇಸು ಎಲ್ಲದಕ್ಕೂ ಒಂದೇ ಲೆಂತಲ್ಲಿ ಇರೋ ಥರ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ ನೋಡಿ. ಸ್ವಲ್ಪ ಈ ರೀತಿ ಸ್ಲ್ಯಾಂಟಿಂಗಾಗಿ ಇಟ್ಕೊಂಡು ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ನಾವು ಡಬಲ್ ಕ್ರೋಶ ಕಂಬಕ್ಕೆ ಯಾವ ರೀತಿ ಥ್ರೆಡ್ ಮೇಲೆ ತೊಗೊತೀವೋ ಅದೇ ಥರ ತರಬೇಕು. ಆದರೆ ನಾವು ಲೂಪ್ಗಳಿಂದ ಥ್ರೆಡ್ನ ಆಚೆ ತರೋ ಹಾಗಿಲ್ಲ, ಜಸ್ಟ್ ಹೀಗೇ ನಾವು ಹೋಲ್ಡ್ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ ನೋಡಿ. ಒಂದು ಸರಿ ಆಯಿತು, ಎರಡು ಸರಿ. ಆದಷ್ಟು ಸ್ವಲ್ಪ ಲೆಂತ್ ಬರೋ ಥರ ನೋಡ್ಕೋಬೇಕು. ಮೂರು, ನಾಲ್ಕು. ನೋಡಿ, ನಾಲ್ಕು ಸರಿ ಈ ರೀತಿ ಥ್ರೆಡ್ನ ತಂದಿದ್ದಾದಮೇಲೆ ಇದನ್ನು ಪಫ್ ಡಿಸೈನ್ ಅಂತ ಕೂಡ ಹೇಳ್ತಾರೆ ನೋಡಿ. ಫಸ್ಟು ಅಷ್ಟು ಥ್ರೆಡ್ಡಿಂದನೂ ಥ್ರೆಡ್ನ ಆಚೆ ತರಬೇಕು. ಆಚೆ ತಂದಮೇಲೆ ಇಲ್ಲಿ ಎರಡು ಲೂಪ್ ಇದೆ ಅಲ್ವಾ, ಈಗ ಫಸ್ಟ್ ಒಂದು ಲೂಪಿಂದ ಥ್ರೆಡ್ನ ಆಚೆ ತಂದು ಇದು ಇವೆಲ್ಲವನ್ನು ಸೇರಿಸಿ ಒಂದು ಲಾಕ್ ಮಾಡ್ಕೊಳ್ಳೋಣ ಈ ರೀತಿ. ಈಗ ಮತ್ತೆ ಇವೆರಡು ಥ್ರೆಡ್ಡಿಂದನೂ ಥ್ರೆಡ್ನ ತಂದು ಇವೆರಡನ್ನು ಲಾಕ್ ಮಾಡೋಣ ನೋಡಿ ಈ ಥರ. ಈಗ ಇಲ್ಲೇನು ಈ ಲೂಪ್ ಇರುತ್ತೆ ಅಲ್ವಾ, ಫಸ್ಟ್ ನಾವು ಲಾಕ್ ಮಾಡ್ಕೊಂಡಿರ್ತೀವಲ್ಲ ಆ ಆ ಲೂಪಿಂದ ಆ ಲೂಪ್ ಒಳಗಡೆ ನಾವು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ಏಳು ಅಥವಾ ಎಂಟು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನಾಲ್ಕು, ಐದು, ಸಾರಿ ಆರಾಗಿದೆ, ಏಳು, ಎಂಟು. ಇಷ್ಟು ಮಾಡಿಬಿಟ್ಟು ಇಲ್ಲಿ ಎಕ್ಸ್ಟ್ರಾ ಒಂದೆರಡು ಚೈನ್ನ ಹಾಕಿ ಇಲ್ಲಿಗೆ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಅಲ್ಲಿಗೆ ಡಿಸೈನು ಕಂಪ್ಲೀಟ್ ಆಗುತ್ತೆ.
ನೋಡಿ, ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದಾಯಿತು, ಡಿಸೈನ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ಕೊಂಡಿದ್ದು ಆಯಿತು. ಡಿಸೈನ್ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಒಂಥರ ಹೊಸ ಡಿಸೈನು, ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಯಾವುದೇ ಥರ ಕುಚ್ಚುಗಳೇನು ಬರೋದಿಲ್ಲ, ಹಾಗಾಗಿ ಫಾಸ್ಟಾಗಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬಹುದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.